ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಮಧ್ಯಾಹ್ನದ ಪ್ರೋಮೋ ನೋಡಿ ಎಲ್ಲರೂ ಕೂಡ ಗಿಲ್ಲಿಗೆ ಸೊ ಕೆಲವರು ಬೈತಿದ್ದಾರೆ. ಮೀನ್ಸ್ ಆ ಥರ ಎಲ್ಲ ಊಟದ ಬಗ್ಗೆ ಎಲ್ಲ ಮಾತಾಡಬಾರ್ದು, ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದು ಮಾತುಗಳು ಬರ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಮಂಜು ಅವರ ಒಂದು ಮದುವೆ ವಿಚಾರದಲ್ಲಿ ಸೊ ಎರಡನೇ ಮದುವೆ ಮೂರನೇ ಮದುವೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಕತೆ ಆಡಿದ ಗಿಲ್ಲಿ. ಸೊ ಅದ್ರ ವಿರುದ್ಧ ಕೂಡ ಸುಮಾರು ಜನ ಫ್ಯಾನ್ಸ್ಗಳು ಸೊ ಸಿಕ್ಕಾಪಟ್ಟೆ ಗಿಲ್ಲಿ ವಿರುದ್ಧವಾಗಿ ಮಾತಾಡ್ತಾ ಇದ್ರು. ನಾನು ಹೇಳಿದ್ದೆ ಎಪಿಸೋಡ್ ಗಂಟ ಕಾಯೋಣ, ಏನೇನಾಗಿದೆ ಏನೇನಿಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ನೋಡಿಬಿಟ್ಟು ಆಮೇಲೆ ಮಾತಾಡೋಣ ಅವ್ರ ಬಗ್ಗೆ ಅಂತಂದಾಗ, ಸೊ ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ, ಬುಜ್ಜಿ ಬಂದ ಇನ್ನು ಗಿಲ್ಲಿ ಬುಲ್ಲಿ ಐತಾನೆ, ಹಾಗಾಯ್ತಾನೆ ಹೀಗಾಯ್ತಾನೆ ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಬಟ್ ಲೈವಲ್ಲಿ ನೋಡ್ತಿರೋ ಪ್ರಕಾರ ಎರಡೂ ಕಡೆಯಿಂದ ಕೂಡ ಪ್ರವೋಕ್ ಆಗ್ತಾ ಇದೆ. ಗಿಲ್ಲಿ ಅವನ ಆಟ ಏನಿದೆಯಲ್ಲ, ಸೊ ಟಾಸ್ಕ್ ಜೊತೆಗೆ ಕಾಮಿಡಿ ಹ್ಯೂಮರ್ನ ಮಿಕ್ಸ್ ಮಾಡಿ ಸೊ ಅವನ ಆಟ ಆಡ್ತಿದ್ದಾನೆ. ಬಟ್ ಇವರು ಗೆಸ್ಟು ಮತ್ತು ಈ ಏನು ಹೋಟೆಲ್ ಸ್ಟಾಫ್ ಅಂತ ಬಂದಾಗ ಸೊ ಗೆಸ್ಟ್ ಯಾವ ರೀತಿಯಲ್ಲಿ ಇರಬೇಕು ಆ ರೀತಿಯಲ್ಲಿದ್ದರೆ ಹೋಟೆಲ್ ಸ್ಟಾಫು ಕೂಡ ಸ್ಟಾಫ್ ರೀತಿಯಲ್ಲಿ ಇರ್ತಾರೆ. ಬಟ್ ಇವರು ಗೆಸ್ಟ್ ಬಂದವರು ಸ್ವಲ್ಪ ದುರಹಂಕಾರದಿಂದ ನಡ್ಕೊಂಡ್ರೆ ಸ್ಟಾಫ್ ಹೆಂಗಿದ್ರು ಕೂಡ ರೋಚಿಗೆ ಹೇಳಲೇಬೇಕು ಆ್ಯಂಡ್ ಅದನ್ನು ಗುಲಾಮರ ರೀತಿ ಅಂತೂ ನಡ್ಕೊಳಕ್ಕಾಗಲ್ಲ. ಸೊ ಗೆಸ್ಟನ್ನ ಗೆಸ್ಟಾಗಿ ನೋಡ್ಕೊತಾರೆ, ಬಟ್ ಗೆಸ್ಟ್ ಆದಂಥವ್ರು ಸ್ಟಾಫ್ನ ಅದೇ ರೀತಿಯಲ್ಲಿ ಸ್ಟಾಫಾಗಿ ನೋಡ್ಕೊಬೇಕೇ ಹೊರತು ಅವ್ರನ್ನ ಗುಲಾಮರ ರೀತಿ ನಡ್ಸ್ಕೊಬಾರ್ದು, ರ್ಯಾಗಿಂಗ್ ಮಾಡಬಾರ್ದು. ಬಟ್ ಇಲ್ಲಿ ಇವ್ರು ಮಾಡ್ತಿರೋವಂಥದ್ದೇನು, ತ್ರಿವಿಕ್ರಮ್ ಆದರೂ ಆಗಿರ್ಬೋದು, ರಜತ್ ಆದರೂ ಆಗಿರ್ಬೋದು, ಅವ್ರನ್ನ ಒಂದು ರೀತಿಯಲ್ಲಿ ಗುಲಾಮರ ರೀತಿಯಲ್ಲಿ ನೀನು ಶೂ ಬಿಚ್ಚಾಕು, ಅವಳು ಯಾರೋ ಸ್ಟಾಫ್ ಯಾರೋ ಒಬ್ರು ಬಂದು ಅವ್ರು ನನಗೆ ತುಂಬ ಇಷ್ಟ ಆಗ್ತಿದ್ದಾರೆ, ಅದಕ್ಕೋಸ್ಕರ ಅವ್ರನ್ನ ಕಾವ್ಯ ಅನ್ನೋರನ್ನ ಕಾವು ಅಂತ ಕರಿತೀನಿ ಅನ್ನುವಂಥದ್ದು. ಇದೆಲ್ಲ ಯಾವ ಒಬ್ಬ ಗೆಸ್ಟ್ ಅದನ್ನು ಮಾಡ್ತಾನಪ್ಪ? ನೀವು ಹೇಳ್ಬೋದು ಟಾಸ್ಕ್ ಇದು ಹಾಗೆ ಹೀಗೆ ಅಂತ. ಹೌದು, ಗಿಲ್ಲಿನೂ ಅದನ್ನು ಟಾಸ್ಕ್ ಆಗಿ ಅಂದಿರ್ಬೋದು. ಅದನ್ನ ಯಾಕೆ ಹೊರಗಡೆಗೆ ಅಷ್ಟೊಂದು ನೆಗೆಟಿವ್ ಆಗಿ ಮಾಡ್ತಿದ್ದೀರಾ ಗಿಲ್ಲಿ ಮಾತಾಡಿರುವಂಥದ್ದು? ಇವಾಗ ರಜತ್ ಬಂದು ಸೊ ಕಾವ್ಯನ ಕಾವು ಅಂತನ್ನುವಂಥದ್ದು, ಅವಳನ್ನ ರೇಗಿಸೋ ಅಂಥದ್ದು, ಸೊ ಗಿಲ್ಲಿನ ಪ್ರವೋಕ್ ಮಾಡುವಂಥದ್ದು ಮಾಡಿದ್ರೆ ಅದು ಟಾಸ್ಕ್ ಅಂತ ಹೇಳ್ತೀರಾ. ಅವ್ರು ಗೆಸ್ಟ್ ಇದ್ದಾರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ. ಯಾವ ನನ್ನ ಮಗ ಗೆಸ್ಟ್ ಹೋಗ್ಬಿಟ್ಟು ಒಂದು ಸ್ಟಾಫ್ ಒಂದು ಹೋಟೆಲ್ಗೆ ಹೋಗಿ ಸ್ಟಾಫ್ ಹತ್ರ ಈ ರೀತಿಯಲ್ಲಿ ಕಾವ್ಯ ಅಂತ ಒಬ್ಬ ಇರೋವಂಥ ಸ್ಟಾಫ್ನ ಕಾವು ಅಂತ ಕರಿಬೋದು, ಏನಂದ್ರೂ ಕೂಡ ಕರ್ಸ್ಕೊಬೋದಾ? ಅಲ್ಲಿ ಗಿಲ್ಲಿ ಕ್ಲಿಯರ್ ಆಗಿ ಹೇಳ್ತಿದ್ದಾನೆ ಅಲ್ಲಿ ಮ್ಯಾನೇಜರ್ ಹತ್ರ, ಅವ್ರು ರ್ಯಾಗಿಂಗ್ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ಅಂದಮೇಲೆ ಅವ್ನು ಫುಲ್ ಈ ಕಡೆಗೆ ರೊಚ್ಚಿಗೆದ್ದಿರುವಂಥದ್ದು. ಆ್ಯಂಡ್ ಇನ್ನೊಂದು ಏನಂತಂದರೆ, ಸ್ಟಾಫ್ ಯಾವಾಗಲೂ ಕೂಡ ಸ್ಟಾಫ್ ಆಗೇ ಇರಬಾರ್ದು. ಒಂದೇನಾದರೂ ಕ್ರಿಯೇಟಿವಿಟಿವಾಗಿ ಅವ್ನು ಅಲ್ಲಿ ನಡೀತಾ ಇರುವಂಥ ಒಂದು ಬಾಡಿ ಲ್ಯಾಂಗ್ವೇಜ್ ನೋಡಿ ನೀವು ಲೈವಲ್ಲಿ ನೋಡಿರ್ತೀರ ಅಂದರೆ ಅಲ್ಲಿ ಬಾಡಿ ಲ್ಯಾಂಗ್ವೇಜಲ್ಲೂ ಕೂಡ ಅದು ಒಂದು ಏನೋ ಒಂದು ಕಾಮಿಡಿಯಾಗಿ ತರುವಂಥ ಪ್ರಯತ್ನ ಮಾಡ್ತಿದ್ದಾನೆ. ಓಕೆ, ಅಲ್ಲಿ ಹೇಳ್ತಿದ್ದಾನೆ ಅವನು ಮ್ಯಾನೇಜರ್ ಹತ್ರ, ಅವ್ರು ರ್ಯಾಗಿಂಗ್ ಮಾಡ್ತಿದ್ದಾರೆ ಅವರು ಅಂತೇಳಿ, ಇದೇ ಕಾಲೇಜ್ ರ್ಯಾಗಿಂಗ್ ಮಾಡಲಿಕ್ಕೆ ಅಂತ ಕೂಡ ಕೇಳ್ತಿದ್ದಾನೆ. ಮಂಜು ಹೇಳುವಂಥದ್ದು ಏನು ಅಂತಂದರೆ, ಸೊ ಇವ್ನು ಇನ್ನೊಂದು ಸಾರಿ ಇನ್ನೇನಾದ್ರು ಒಂದೇ ಒಂದು ಸೌಂಡ್ ಬಂದರೆ ಅವ್ನು ಎತ್ತಿ ಆಚೆ ಹಾಕಿ ಅಂತ ಹೇಳ್ತಿದ್ದಾರೆ ಮಂಜು. ಮಂಜು ಯಾರು ಹೇಳಲಿಕ್ಕೆ, ಮಂಜು ಗೆಸ್ಟು, ಅವ್ನು ಏನಿದ್ರು ಕೂಡ ಮ್ಯಾನೇಜರ್ ಹತ್ರ ಕಂಪ್ಲೇಂಟ್ ಮಾಡ್ಬೋದು ಅಷ್ಟೇ. ಅಂದರೆ ಹೀಗೆ ನಿಮ್ಮ ಸ್ಟಾಫ್ ನಡ್ಕೊತಿದ್ದಾರೆ, ಸರಿಯಾಗಿ ನಡ್ಕೊತಾ ಇಲ್ಲ, ಕಂಪ್ಲೇಂಟ್ ಇದೆ ಅಂತ. ಅದನ್ನೆಲ್ಲ ಬಿಟ್ಬಿಟ್ಟು ಆಚೆ ಬಿಸಾಕಿ ಅಂತಂದರೆ ಅವನೇನು ಬಿಗ್ ಬಾಸಾ ಮಂಜು? ಆ ಥರ ಅಲ್ಲ. ಸೊ ಅದಕ್ಕೋಸ್ಕರ ಗಿಲ್ಲಿನೂ ಹೇಳ್ತಾನೆ, ನನಗೆ ಈ ಥರ ಆದರೆ ಕೆಲಸನೇ ಬಿಟ್ಟು ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳ್ತಿರುವಂಥದ್ದು. ನನ್ನ ಪ್ರಕಾರ ಗಿಲ್ಲಿ ಕರೆಕ್ಟಾಗೇ ಆಡ್ತಾವನೆ. ಓವರಾಗಿ ಆಡ್ತಿರುವಂಥವ್ರು ನನ್ನ ಪ್ರಕಾರ ತ್ರಿವಿಕ್ರಮು ಮತ್ತು ರಜತ್. ಒಂದು ಶೂ ಹಾಕಿದಾನೆ ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ ನನಗೆ, ಒಂದು ಶೂ ಬಿಚ್ಚಾಕ್ ನೀನು, ಒಂದು ಶೂ ನಡೆದಾಡು ಅಂತ. ಯಾವ ನನ್ನ ಮಗ ಗೆಸ್ಟ್ ಬಂದು ಸೊ ಅಲ್ಲಿ ಚೆನ್ನಾಗಿ ರೆಡಿಯಾಗಿರುವಂಥ ಸ್ಟಾಫ್ನ ಶೂ ಬಿಚ್ಚಿಬಿಟ್ಟು ಒಂದು ಶೂನಲ್ಲೇ ನಡಿ ಅಂತ ಹೇಳ್ತಾನಪ್ಪ.
ಈ ರೇಂಜಿಗೆ ಕಾಟ ಕೊಡ್ಬೋದಾ? ಇದು ಸರಿನಾ ಆಗಿದ್ರೆ? ಅವ್ನು ಹೇಳ್ದ್ನಲ್ವಾ ಬಿಟ್ಟಿ ಊಟ ತಿನ್ನಕ್ಕೆ ಬಂದಿರ ಅಂತ ಹೇಳಿ ತಪ್ಪು, ಒಪ್ಕೋತೀನಿ. ಇವ್ರು ಆ ಥರ ಮಾಡ್ಬೋದಾ? ಶೂನ ಬಿಚ್ಚಾಕಿ ಒಂದು ಶೂನಲ್ಲೇ ನಡಿ ಅಂತ ಹೇಳೋದು ಸರಿನಾ ಆಗಿದ್ರೆ? ಜಾಸ್ತಿ ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು ಅವ್ನ ಬಾಯಿಗೆ ಆಲೂಗಡ್ಡೆ ಬೇರೆ ತುರುಕಿದಾನೆ ಇವಾಗ ಮಂಜು. ಸೊ ಲಾಸ್ಟ್ ಸೀಸನಲ್ಲಿ ಧನರಾಜ್ ಮತ್ತೆ ಹನುಮಂತಗೆ ತುರುಕಿಸಿದ್ದ. ಸೊ ಇವಾಗ ಇಲ್ಲಿ ಇವನಿಗೆ ತುರುಕಿಸಿರುವಂಥದ್ದು. ಯಾರಾದರೂ ಒಂದು ಹೋಟೆಲ್ಗೆ ಗೆಸ್ಟ್ ಬಂದಂಥವ್ರು ಸೊ ಆ ರೀತಿಯಲ್ಲಿ ಮಾಡ್ಬೋದು, ಜಸ್ಟ್ ಕಂಪ್ಲೇಂಟ್ ಮಾಡ್ಬೋದು ಮ್ಯಾನೇಜರ್ ಹತ್ರ. ಸೊ ಅದನ್ನೆಲ್ಲ ಬಿಟ್ಬಿಟ್ಟು ಸ್ಟಾಫ್ಗೆ ಬಂದು ಆ ಥರ ಮಾಡ್ಬೋದಾ? ಚಾನ್ಸೇ ಇಲ್ಲ. ಗಿಲ್ಲಿ ಅಂತೂ ಯಾರ್ಯಾರು ಗೆಸ್ಟ್ಗಳಿದ್ದಾರೆ, ಅದರಲ್ಲೂ ಮುಖ್ಯವಾಗಿ ತ್ರಿವಿಕ್ರಮು, ಮಂಜಣ್ಣ, ತ್ರಿವಿಕ್ರಮ್, ರಜತ್ಗೆ ಒಂದು ಒಳ್ಳೆ ಕ್ವಾಟ್ಲೆ ಅಂತೂ ಕೊಡ್ತಾನೆ. ಒಂಥರ ಇಡೀ ಮನೆಯಲ್ಲಿ ಯಾರ್ಯಾರು ಸಪೋರ್ಟ್ ಸ್ಟಾಫ್ ಇದ್ದಾರೆ ಅವರೆಲ್ಲರೂ ಬಿಟ್ಟು ಓನ್ಲಿ ಗಿಲ್ಲಿ ಮಾತ್ರ ನಿಂತ್ಕೊಂಡಿದ್ದಾನೆ ಈ ಗೆಸ್ಟ್ಗಳ ವಿರುದ್ಧವಾಗಿ. ಅಶ್ವಿನಿ ಕೂಡ ಸೈಲೆಂಟ್ ಆಗಿದ್ದಾರೆ, ಈ ಕಡೆ ಎಲ್ಲರೂ ಸೈಲೆಂಟ್ ಆಗಿದ್ದಾರೆ. ಓನ್ಲಿ ಗಿಲ್ಲಿ ಮಾತ್ರ ಏನೋ ಒಂದು ಟ್ರೈ ಮಾಡ್ತಿದ್ದಾನೆ ಕಾಮಿಡಿಯಾಗಿ ಜನಗಳಿಗೆ ಕಂಟೆಸ್ಟ್ ಒಂದು ಫನ್ನಾಗಿ ಏನೋ ಕ್ರಿಯೇಟ್ ಮಾಡಲಿಕ್ಕೆ. ಆ್ಯಂಡ್ ಇನ್ನು ಉಳಿದವರೆಲ್ಲರೂ ಕೂಡ ಗುಲಾಮರ ರೀತಿಯಲ್ಲಿ ಹೇಳಿದೆಲ್ಲ ಕೇಳ್ಕೊಂಡು ತಿರುಗಾಡ್ತಿದ್ದಾರೆ. ಆ್ಯಂಡ್ ಕಿಚನ್ ಸ್ಟಾಫ್ ಅಂತೂ ಕಿಚನ್ ಅವರಿಗೆ ಕೆಲಸಗಳು ಜಾಸ್ತಿ ಆಗಿದೆ, ಅವರಲ್ಲೇ ಒಂಥರ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಬಟ್ ಹೊರಗಡೆ ಗಿಲ್ಲಿ ಮಾತ್ರ ಒಂದೇನೋ ಎಂಟರ್ಟೈನ್ಮೆಂಟ್ ಅಂತ ಶುರುವಾಗಿರೋದು ಇವನಿಂದಾನೆ. ಆ್ಯಂಡ್ ಅದರಲ್ಲಿ ಒಂದು ಮಾತು ಹೇಳ್ತಾನೆ, ನಾನು ಇವಾಗ ಜಸ್ಟ್ ನೋಡಿದೆ, ನನಗೆ ಬೆಂಗಳೂರಲ್ಲಿ ಇನ್ನೊಂದು ಹೆಸರಿದೆ ಅಂತ ಏನೋ ಹೇಳ್ತಾನೆ. <laughs> ಅದು ಸಖತ್ತಾಗಿತ್ತು. ಫುಲ್ ರಜತ್, ತ್ರಿವಿಕ್ರಮ್, ಮಂಜಣ್ಣನೇ ಶಾಕ್ ಆಗಿ ಹೋಗ್ಬಿಟ್ಟವ್ರೆ. ಸೊ ಅದು ಇವತ್ತಿನ ಎಪಿಸೋಡಲ್ಲಿ ಪ್ಲೇ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಒಂದು ಜಸ್ಟ್ ಎಂಟರ್ಟೈನ್ಮೆಂಟ್ ಅಂತ ಬಂದರೆ ಗಿಲ್ಲಿ ಏನೋ ಟ್ರೈ ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ. ನೀವು ಮಧ್ಯಾಹ್ನ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಏನು ಅಷ್ಟು ದೊಡ್ಡದಾಗಿ ಏನು ಅಲ್ಲಿ ಗಿಲ್ಲಿ ತಪ್ಪೇನು ಮಾಡಿಲ್ಲ, ಅರ್ಥ ಮಾಡ್ಕೊಳ್ಳಿ. ಎಂಟರ್ಟೈನ್ಮೆಂಟ್ಗೋಸ್ಕರ ಏನು ಮಾಡಬೇಕು ಅದು ಮಾಡ್ತಿದ್ದಾನೆ. ಅವನಿಗಿಂತ ಹೆಚ್ಚಿಗೆ ಇವರು ಕೂಡ ಮಾಡ್ತಿದ್ದಾರೆ, ರಜತ್ ಆದ್ರೂ ಆಗಿರ್ಬೋದು, ತ್ರಿವಿಕ್ರಮ್ ಆದ್ರೂ ಆಗಿರ್ಬೋದು. ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಚೈತ್ರ ಕನ್ಫರ್ಮ್ ಆಗಿದ್ದಾರೆ ಅಂತ ಮಧ್ಯಾಹ್ನ ಪ್ರೋಮೋದಲ್ಲಿ ಹೇಳಿದೆ. ಇವಾಗ ಇನ್ನೊಂದು ಕನ್ಫರ್ಮ್ ಆಗ್ತಾ ಇದೆ, ರಜತು ಕೂಡ ಈ ಒಂದು ಸೀಸನ್ನ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಕಂಟಿನ್ಯೂ ಆಗ್ತಾರೆ ಅಂತ ಅಪ್ಡೇಟ್ ಇರುವಂಥದ್ದು. ಅಗೇನ್ ಇದು ಮುಂದಿನ ದಿನಗಳಲ್ಲೇ ಗೊತ್ತಾಗುವಂಥದ್ದೇ ಹೊರತು 100% ಕನ್ಫರ್ಮ್ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಕೆಲವೊಂದು ಸೋರ್ಸ್ಗಳ ಪ್ರಕಾರ ರಜತು ಕೂಡ ಚೈತ್ರ ಜೊತೆಗೆ ಕಂಟಿನ್ಯೂ ಆಗ್ತಾರೆ ಅನ್ನುವಂಥದ್ದು ಕೂಡ ಕನ್ಫರ್ಮ್ ಆಗ್ತಾ ಇದೆ. ನೋಡೋಣ, ಇನ್ ಕೇಸ್ ಕನ್ಫರ್ಮ್ ನ್ಯೂಸ್ ಇದ್ರೆ ಇದು ರಜತ್ ಅಂಡ್ ಚೈತ್ರ ಕಂಟಿನ್ಯೂ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಗಿಲ್ಲಿಗೆ ಕಾಂಪಿಟೇಷನ್ ಕೊಡ್ಬೋದೇ ಬಿಟ್ರೆ, ಬಟ್ ಗಿಲ್ಲಿನಂತೂ ಕಟ್ಟಾಕಕ್ಕಾಗಲ್ಲ. ಇದು ಮಾತ್ರ ನಿಮ್ಗೆ ಬರ್ಕೊಟ್ಬಿಡ್ತೀನಿ. ಗಿಲ್ಲಿ ರಜತ್ನ ಕೌಂಟ್ರ್ ಮಾಡೇ ಮಾಡ್ತಾರೆ. ನೀವು ಹೇಳ್ಬೋದು ಗಿಲ್ಲಿ ರಜತ್ ಹಂಗೆ, ಬುಜ್ಜಿ ಹಂಗೆ, ಹಿಂಗೆ ಹಂಗೆ ಅಂತೆಲ್ಲನೂ. ನನ್ನ ಪ್ರಕಾರ ಹೇಳ್ತೀನಿ ಕೇಳಿ, ಗಿಲ್ಲಿನ ತಡಿಯೋಕ್ಕೆ ಈ ಸೀಸನ್ ವಿನ್ ಆಗುವಂಥದ್ದನ್ನ ಯಾರ ಕೈಲೂ ಸಾಧ್ಯ ಇಲ್ಲ. ರಜತ್ ಅಂತ ಇನ್ನೊಂದು 4 ಜನ ಬಂದರೂ ಕೂಡ ಗಿಲ್ಲಿನ ತಡೆಯೋಕೆ ಆಗಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು, ಈಗ ಎಷ್ಟು ಜನ ಗೆಸ್ಟ್ ಬಂದರು, 5 ಜನ ಆದ್ರೂ ಆಗಿರ್ಬೋದು, ಅವ್ರ ಎದುರುಗಡೆ ನಿಂತುಕೊಂಡಿರುವಂಥದ್ದು ಗಿಲ್ಲಿ ಮಾತ್ರ. ಓಕೆ, ಅದು ನಗ್ಸೋದಾದ್ರೂ ಆಗಿರ್ಬೋದು, ಕೋಪ ಬರ್ಸೋದಾಗಿರ್ಬೋದು, ಏನು ಮಾಡಬೇಕು ಅಂದ್ರೂ ಕೂಡ ಅದು ಗಿಲ್ಲಿ ಒಬ್ಬನೇ ಕಾರಣ ಹೊರತು ಇನ್ಯಾರು ಕೂಡ ಬಂದಲ್ಲಿ ಕಾಂಪಿಟ್ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಇದು ಮಾತ್ರ ನೆನ್ಪಿಟ್ಕೊಂಬಿಡಿ. ರಜತ್ ಬಂದ ಗಿಲ್ಲಿ ಮುಗ್ದೋಯ್ತು, ಹಾಗೆ ಹೀಗೆ ಗಿಲ್ಲಿನ ಬುಲ್ಲಿ ಮಾಡ್ತಾರೆ, ಅದೆಲ್ಲ ಕಮೆಂಟ್ ಸೆಕ್ಷನ್ ನೋಡ್ತಾ ಇದ್ದೀನಿ ನಾನು, ಅವ್ಯಾವುದು ಸಾಧ್ಯನೇ ಆಗಲ್ಲ. ಓಕೆ, ಗಿಲ್ಲಿ ಗಿಲ್ಲಿನೇ, ರಜತ್ ರಜತನೇ, ಏನು ಅನ್ನೋದನ್ನು ತೋರಿಸ್ತಾನೆ ಅವನು. ಇನ್ ಕೇಸ್ ಕಂಟಿನ್ಯೂ ಆದರೆ ರಜತು ಯಾರ್ಯಾರ್ದು ಏನೇನು ಯೋಗ್ಯತೆ ಅಂತ ಗೊತ್ತಾಗುತ್ತೆ ಇನ್ನೂ ಸ್ವಲ್ಪ ದಿವಸದಲ್ಲಿ. ನೋಡೋಣ. ಬಾಯ್.